ನೋಡ್ರಿ ಫ್ರೆಂಡ್ಸ, ಅದಕ್ಕೆ ಅನ್ನೋದ ಒಂದು ಸೈಡ್ ಒಡ್ನಿ ಹಾಕೋಬೇಡ್ರಿ ಅಂತ. ಆದ್ರೆ ಇದು ಎಲ್ಲಿ ಕೇಳ್ಬೇಕಿದು? ಇಲ್ಲಿ ನೋಡ್ರಿ, ಇಲ್ಲಿ ಈ ಪತಿ ಒಳಗೆ ಸಿಕ್ಕೊಂಡ್ಬಿಟ್ಟದ ಒಡ್ನಿ. ಎಷ್ಟು ಹೇಳ್ತೀನಿ ಒಂದು ಸೈಡ್ ಹಾಕೋಬೇಡ ಹಾಕೋಬೇಡ ಅಂದ್ರೂ ಕೇಳೋದಿಲ್ಲ. ಯಪ್ಪ ದೇವ್ರೆ, ಇನ್ನು ಏನು ಮಾಡೋದು ನೋಡ್ರಿ, ಗುದ್ದಾಡ್ಕೊಂಡು ಕುಂಡಿರ್ತೀನಿ ಇಲ್ಲಿ. ಹಲೋ ಗೈಸ್, ಗುಡ್ ಮಾರ್ನಿಂಗ್. ಹೆಂಗದಿರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆನ ಮಸ್ತ್ ಇಲ್ಲಿ ನೋಡ್ರಿ, ಇಲ್ಲಿ ಸ್ಪೆಷಲ್ ಇದೇನ್ರಿ ದೋಸಾ, ಇದೇನ್ರಿ ಬಟಾಟಿ, ಮತ್ತು ಇದು ಚಟ್ನಿ ಮಸ್ತ್ ಟೇಸ್ಟಿ ಮಾಡಿದ್ದಾರೆ. ಅಶು, ಟೇಸ್ಟ್ ಮಾಡಿ ನೋಡ್ರಿ.
ಹಾಂ ರೀ.
How is it?
Amazing.
Amazing. So ನಾವು ಟೇಸ್ಟ್ ಮಾಡಿ ನೋಡ್ರಿ ಮಸ್ತ್ ಈಗ. ಸೊ ಬ್ಯಾರೆ ಇಲ್ಲ, ಮಸ್ತ್ ಮಸ್ತ್ ಐತ್ರಿ. ನೋಡ್ರಿ ಇಲ್ಲಿ ನಮ್ಮ ಡ್ರೆಸ್ಗಳು ಹೆಂಗಿದಾವ್ರಿ ನಮ್ಮ ಅಂಗಡ್ಯಾಗ ನೋಡ್ರಿ, ಜಬರ್ದಸ್ತ್ ಅದಾವ್ರಿ ಡ್ರೆಸ್ ಐತಿಲ್ರಿ. ಈಗ ಇನ್ನೊಂದು ಡ್ರೆಸ್ ತೊಗೊಂಬರ್ಸ್ತಾವ್ರಿ, ಹೆಂಗೆ ಮಸ್ತ್ ಕಾಣ್ತದ ಅನ್ನೋದು ತೋರಿಸ್ತಾಳ್ರಿ ನಮ್ಮ ಮಾಡಲ್ ನೋಡ್ರಿ ಅವ್ರು. ಫ್ರೆಂಡ್ಸ್ ನೋಡ್ರಿ, ಇದೊಂದು ಡ್ರೆಸ್ ಐತೆ ನೋಡ್ರಿ, ಹಿಂಗೆಲ್ಲ ಡ್ರೆಸ್ ಅದಾವ ಮಸ್ತ್ ಮಸ್ತ್. ಫ್ರೆಂಡ್ಸ್ ನೆಕ್ಸ್ಟ್ ಡ್ರೆಸ್ ನೋಡ್ರಿ, ಹಿಂಗೆ ಇಂಥವೆಲ್ಲ ಮಸ್ತ್ ಮಸ್ತ್ ಡ್ರೆಸ್ ಅದಾವ್ರಿ ಇಲ್ಲಿ ನಮ್ಮ ಅಂಗಡ್ಯಾಗ. ಬರ್ರಿ ನೀವು ಒಂದ್ಸಲ ವಿಸಿಟ್ ಮಾಡ್ರಿ ನಮ್ಮ ಶಾಂತಾ ಮಡ್ಲಿ ಸಾರೀಸೊಳಗೆ ಮಸ್ತ್ ಐತ್ರಿ ಡ್ರೆಸ್ಗಳ. ಬರ್ರಿ, ಇಲ್ಲೇ ಐತೆ ನೋಡ್ರಿ, ಮೇನ ರೋಡ್ ಕಡೆಯಿಂದನ ಕಾಣ್ತೈತಿ ಇವ್ರ ಮನೆ.
Dress centre.
ಇಲ್ಲಿ ಮುಂದೆ ತೆಂಗಿನ ಗಿಡ ಐತಿ. ಇವ್ರ ನೋಡ್ರಿ ಓನರ್. ಓನರ್ ರೀ ನಮಸ್ಕಾರ ರೀ ಓನರ್, ಕೈ ಮಾಡ್ರಿ, ನಮಸ್ಕಾರ ಮಾಡ್ರಿ.
Owner, ನಿಮ್ಮ ಮುಖ ನಮಸ್ಕಾರ.
ನಿಮ್ಮ ಮುಖ ತೋರಿಸ್ರಿ, ಕತ್ಲಾಗ ಕಾಣವತ್ರಿ, ಈ ಕಡೆ ಬನ್ರಿ. ಹಾಂ ರೀ, ಹಾಂ ಇವ್ರ ನೋಡ್ರಿ ಓನರ್.
ನಮಸ್ಕಾರ ರೀ.
ನಮಸ್ಕಾರ ಅನ್ರಿ. ಹಾಂ ಸೊ ಗಾಯ್ಸ್, ನೀವು ಬಂದ್ರ ಇವ್ರ ಮನ್ಯಾಗ ಇಲ್ಲಿ ಸಿಗ್ತಾವ್ರಿ ಮಸ್ತ್. ಮನಿನೂ ನಿಮ್ಗೆ ತೋರಿಸ್ತಾನ್ರಿ. ಇದು ಎಲ್ಲ ಹಾಕಿದಂತ ತಾರ್ಯಾರೊಳಗ ಯಾವ್ದಿದ A block ಒಳಗೆ ರೀ,
A block. 29.
29ನೇ ಮನಿ. ಸಾರಿ 79 ರೀ. ಹಾಂ 79 ಮನಿ ನೋಡ್ರಿ. ಇಲ್ಲಿ ತೆಂಗಿನ ಗಿಡ ಐತಿ, ಇಲ್ಲೇ ಮುಂದೆ ಖಾಲಿ ಜಾಗ ಐತಿ. ಇದೇ ನೋಡ್ರಿ ಇವ್ರ ಮನಿ. ಇದ್ರ ಬಾಜುಕೆಲ್ಲ ಇವೆಲ್ಲ ಮನೆಗಳದಾವು. ಇಲ್ಲೇ ಕಾರ್ನರ್ನಾಗ ಐತ್ರಿ ಮನಿ ಇವ್ರದ. ಸೊ ಹಿಂಗೆ ಬಂದಿ ಅಂದ್ರೆ ಇಲ್ಲಿ ಇವ್ರ ನಂಬರ್ ಐತ್ರಿ, ಇಲ್ಲಿ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೇಶ ತಾರ್ಯಾಳ್ನ್ಯಾಗ ನೀವು ಡ್ರೆಸ್ ತೊಗೋಬೋದ್ರಿ ಮಸ್ತ್. ನೋಡ್ರಿ ಇವ್ರ ಕಡೆ ಸ್ವಲ್ಪ ಕಲೆಕ್ಷನ್ ಅದಾವ್ರಿ ಸಣ್ಣ ಸಣ್ಣ. ಈ ಕಲೆಕ್ಷನ್ ಒಳಗೆ ನಿಮ್ಗೆ ಇಷ್ಟ ಆಕೈತಿ. ಇವ್ರು ಡೈರೆಕ್ಟ್ ಮುಂಬೈನಿಂದ ತೊಗೊಂಬರ್ಸ್ತಾರ್ರಿ. ಇವ್ರ ಆ ಓನರ್ ಮಗಳು ನೋಡ್ರಿ, ಶೋಭಾ ರೀ.
ನಮಸ್ಕಾರ ನಮಸ್ಕಾರ.
ಸೊ ಗಾಯ್ಸ್ ಕಾಂಟ್ಯಾಕ್ಟ್ ಮಾಡ್ರಿ, ಇಲ್ಲೇ ಇಲ್ಲಿ ಬಂದು ತೊಗೊಂಡವ್ರಿ ಡ್ರೆಸ್ ಅದಾವ್ರಿ ಇಲ್ಲಿ ಮಸ್ತ. ಸೊ ಗಾಯ್ಸ್ ನೋಡಿದ್ರಲ್ಲ, ಹಿಂಗೆಲ್ಲ ಡ್ರೆಸ್ ಅದಾವ ಮಸ್ತ. ಹಲೋ ಗೈಸ್, ಗುಡ್ ಮಾರ್ನಿಂಗ್. ಹೆಂಗದಿರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತಾನೆ. ಸೊ ಫ್ರೆಂಡ್ಸ್, ಈಗ ನಾವು ಹೊಂಟೆವು ಗೀತಾ ಆಂಟಿಗೆ ಕರೆದಾರ್ರಿ. ಅಂದ್ರೆ ರೋಹಿತ ನಮ್ಮ ರಿಯಲ್ ಸ್ಟಾರ್ ನಾನೇ ಬ್ರೋ ಕಾಮಿಡಿ ಹಾಸ್ಯ ಕಲಾವಿದಾರೆ, ಅವ್ರ ಮನೆ ಹೊಂಟೇವ್ರಿ.
ಕಾಮಿಡಿ ಕಿಂಗ್.
ಮತ್ತು ಹಂಗೆ ಸ್ವಲ್ಪ ಹುಬ್ಳಿ ಒಳಗೂ ನಮಗೆ ಸ್ವಲ್ಪ ಕೆಲಸ ಐತಿ. ಶೋಭಾಂದ ಮೂಗ್ ಚುನ್ಸೋದೈತಿ, ಮತ್ತು ನಮಗೆ ಗಾಗಲ್ ತೊಗೋದೈತ್ರಿ. ಸ್ವಲ್ಪ ಎಡಿಟಿಂಗ್ ಪ್ರಾಬ್ಲಮ್, ಅದ್ರ ಸಲುವಾಗಿ ಗಾಗಲ್ ಹಾಕೊಂಡ್ರೆ ಸ್ವಲ್ಪ ಐಸ್ ಸೇಫ್ಟಿ ಇರ್ತಾವಂತ ಈಗ ನಡ್ರಿ ಗೈಸ್, ಹೋಗೋಣ ಲೌಕರ್, ಇಲ್ಲಿಂದ ಬಿಡೋಣ. ಟೈಮ್ ಭಾಳ ಭಾಳ ಕಮ್ಮಿ ಐತಿ ನಮ್ಮ ಕಡೆ. Let's go. ಪಾಪ ನಮ್ಮ ಸಿದ್ದು.
ಸಬ್ಸ್ಕ್ರೈಬ್ ಹೊಡೆದಿಲ್ಲ.
ಹೊಡೆದನಲ್ಲ, ಕೇಳಲ್ಲಿ. ಏ ಅಣ್ಣ, ನಂದು ಬೇಡಪ್ಪ.
ಯಾಕೋಪ?
ಏ, ನಂದು ಬೇಡ.
ಯಾಕೋಪ?
ಬೇಡ ಬೇಡ, ನಂದು
ಏ, ನೀ ವೈರಲ್ ಆಗ್ತಪ್ಪ.
ನೀ ಒಬ್ನೇಕೆ ಇರೋಣ, ಬೇಡ.
ನೋಡ್ರಿ, ನಮ್ಮ ಸಿದ್ದು ನಮ್ಮ ತಮ್ಮ ತಾರ್ಯಾಳಾಗ ಇರ್ತಾನ್ರಿ. ನಮ್ಮ ಸಿದ್ದು ರೀ. ಸಿದ್ದು, ಹಾಯ್ ಮಾಡ್ಲಾ?
ಹಾಯ್.
ಸೊ ಫ್ರೆಂಡ್ಸ್, ಫೈನಲಿ ಈಗ ನಾವು ರೋಹಿತ್ಗೋ ಮನೆಗೆ ಬಂದು ರೀ. ಅವ್ರ ಮಮ್ಮಿ ಇಲ್ಲೇ ಕುಂತಾರ ನೋಡ್ರಿ. ಗೀತಾ ಆಂಟಿ, ಹಾಯ್ ಮಾಡ್ರಿ. ನೋಡ್ರಿ ಅವ್ರ ಮಮ್ಮಿ. ಈಗ ಇನ್ಸಿಡೆಂಟ್ ಏನು ಆದ್ ಗೊತ್ತೈತ್ರಿ? ಈಗ ಈಕಿ ಬುಚ್ಚ ತೆಗ್ಯಾತಿಲ್ರಿ. ಹಣ ಫುಲ್ ಜಾಮ್ ಐತ್ರಿ. ನಾ ಏನಂದೆ, ನೋಡಂತ ಕೇಸ ಈಕಿಗೆ ತೋರ್ಸಿನ್ರಿ, ನೋಡಿ ನಿಮ್ಮ ತಂಗಿ ಎಷ್ಟು ತಾಕತ್ ಹಚ್ಚತ್ತ ಅಂತ. ಆಮೇಲೆ ಏನಂತಾಳ, "Don't underestimate me" ಅಂತಾಳ್ರಿ. ಆಮೇಲೆ ತೆಗೆದು ಪೂರಾ ಅಂಡರ್ ಎಸ್ಟಿಮೇಟ್ ಆತ್ ನೋಡ್ರಿ ಇದು ಇಲ್ಲೆಲ್ಲ ಈಗೆಲ್ಲ.
Guys, it happens, guys.
ನೋಡ್ರಲ್ಲ, ಮಸ್ತ್ ಆಕೈತ ಅದು. ಆ್ಯಕ್ಚುಲಿ ನೀವು ರಿಯಲ್ ಆಗಿ ನೋಡ್ರೆ ಭಾಳ ನಕ್ ನಕ್ ಇರ್ತೀರಿ ನೀವು. ಏ ಫ್ರೆಂಡ್ಸ್, ಈಗ ಗೀತಾ ಆಂಟಿ ಅವ್ರ ನೋಡ್ರಿ, ಇಲ್ಲಿ ಮಸ್ತ್ ಇಂದ ಮಂಡಕ್ಕಿ ಹಾಕೇಸ ಬಜ್ಜಿ ಎಲ್ಲ ಮಾಡ್ಕೇಸ ಕೊಟ್ಟಾರ್ರಿ. ನಾವೆಲ್ಲರೂ ಕುಂತಿಲ್ಲ ತಿನ್ನಾತೇವ್ರಿ. ಶೋಭಾ ಇಲ್ಲಿ ಕುಂತಾಳ್ರಿ. ಸೊ ಗೈಸ್, ಮಸ್ತ್ ಆಗೈತ್ರಿ ಟೇಸ್ಟ್. ಈಗ ಮಂಡಕ್ಕಿ ತಿನ್ನೋಣ್ರಿ. ನೋಡ್ರಿ ಇಲ್ಲೇ ಬ್ಯಾಡ ಬೇಡ ಅಂದ್ರು ಬಜ್ಜಿ ಹಾಕಿ ಹಾಕತ್ತಾರ ಹಂಗ. ನೋಡ್ರಿ ಇಲ್ಲಿ ಗೀತಾ ಆಂಟಿ ಅವರು. ರೋಹಿತ್ ನೋಡ್ರಿ, ರಾತ್ರಿ, ಸಾರಿ, ಬೆಳಿಗ್ಗೆ 9 ಗಂಟೆಗೆ ಬಂದ ನೋಡ್ರಿ ಗಣಪತಿ ವಿಸರ್ಜನೆ ಮಾಡಿ. ಹೌದಾ? ಈಗ ಮಲ್ಕೊಂಡಿದ್ರಿ ಪಾಪ, ಎಬ್ಬಿಸ್ ಕರ್ಸ್ಯಾರ್ರಿ ಅವ್ರ ಮಮ್ಮಿ. ಸೊ ಫ್ರೆಂಡ್ಸ್, ಈಗ ಕಮ್ಮಿ ಕಮ್ಮಿ ಒಂದು 2-3 ತಾಸು ಆತ್ರಿ ನಾವ್ ಇಲ್ಲಿ ಕುಂತ. ಎಲ್ಲರೂ ಇಲ್ಲೇ ಮಾತುಕತೆ ಮಾಡ್ಕೊಂಡು ಕುಂತೀವ್ರಿ, ಜೀವನ ಒಳಗಿಂದ ಎಲ್ಲಾ ಚರಿತ್ರೆಗಳ. ಸೊ ಫ್ರೆಂಡ್ಸ್, ಈಗ ರೋಹಿತ್ ಟಾಟಾ ಹೇಳೋಣ್ರಿ. ಬಾಯ್ ಬಾಯ್ ರೋಹಿತ್, ಮತ್ತೆ ಸಿಗೋಣ. ಓಕೆ. ಹಾ ಆಂಟಿ ರೀ, ಬರ್ತೇವ್ರಿ. ನೀವೇನು ಕೊಡ ನೀರು ತುಂಬಿನ್ರಿ. ಸೊ ಫ್ರೆಂಡ್ಸ್, ಈಗ ಇಲ್ಲಿಂದ ಬಿಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ವಿಮಾನ ಹೆಂಗ್ ಹೊಂಟೈತಿ ವೈ ಅಂತ ಐಂಚಿ ಸ್ಪೀಡ. ನಾವಿಲ್ಲೇ ವೇಟ್ ಮಾಡೋದು, ಮಮ್ಮಿ ಬರತ್ತ ಅಲ್ಲಿ. ಇಲ್ಲಿ ನೋಡ್ರಿ, ರಟ್ಟಮ್ ರಾಡಮ್ ಐತ್ರಿ ಅದಕ್ಕೆ.
ರಟ್ಟಮ್ ರಾಡಮ್.
ಸೊ ಫ್ರೆಂಡ್ಸ್, ಈಗ ನಾವು ಹೊಂಟೆವು ಶೋಭಾಗ ಮೂಗ್ ಚುಂಚಾಕ. ಶೋಭಾ, ನಿನ್ ಮೂಗ.
ಅಳು ಬರಾತೈತಿ.
ಮತ್ತು ಹಂಗ ಗಾಗಲ್ ತಗೋದೈತ್ರಿ ನಮಗೆ, ice protect goggle. So friends, ನಡ್ರಿ ಹೋಗೋಣ, let's go. So finally ತೊಗೊಂಡೆ ನೋಡ್ರಿ ಗೈಸ್ ಶೋಭಾಗ ಫ್ರೆಂಡ್ಸ್.
ಏ, ಅವ್ರು ಏನು ಮಾಡೇ ಇಲ್ಲ, ಇಲ್ಲಿ ಕೈ ಕೊಡು. ಇದು ಹೇಳು ಮಂತ್ರ. ತಿರ್ಗ್ಸಿದ್ರು.
ಏನಾಗೋದಿಲ್ಲ.
ಮೂಗಷ್ಟು ಗಟ್ಟಿ ಹಿಡ್ದವ್ರು.
ಅಂಕಲ್ ಕಟ್ ಕರೋ. ಏ ಆತ.
ನಾ ಕಟ್ ಕರೋ.
ಆತ್ ನೋಡ್, ಬಂತ್ ಬಂತ್.
ಬಂತು ತಗೋ, ಬಂತು.
ಬಂತ್ ಬಂತ್.
ನಾ ಕಟ್ ಕರೋ.
ಅದಕ್ಕಿದ್ ಹೋಲ ಆಗಿಲ್ರಿ, ಒಳಗ ತಿರುಗಿಸೋದ್ ಹಾಕೊಂಡಾಳಲ್ಲ, ಈ ಸರಿ ಪಿರ್ಕಿ ತಗೊಂಡ್ ಬಂದೆ.
ನೋಡ್ರಿ ಇದು ಗೈಸ್, ಇಷ್ಟು ಸಣ್ಣ ತಂತಿ ಆಗ್ಬಿಟ್ಟಾರ ಇದನ್ನ. ಸೊ ಫ್ರೆಂಡ್ಸ್, ಈಗ ಹೊಸ ಪಿರಿಕಿ ಹಾಕಾರ ನೋಡ್ರಿ ಇನ್ನ.
ಏ, ಹಿಂಗೆಲ್ಲ ಮಾಡಿದ್ರ ಆತ.
2 ಮಿನಿಟ್.
2 ನಿಮಿಷನ್ಯಾಗ ಆಕೆ ಶೋಭಾ, ಅಯ್ಯೋ, ಪಿರ್ಕಿ ಬಿತ್ತು. ಮುಗೀತ್ ನೋಡ. ಸಣ್ಣ ಸಣ್ಣ ಮಕ್ಕಳು ಚುಚ್ಕೋತಾರಪ್ಪ.
ये रंग अच्छा दिखता है।
ಅಚ್ಚಾ ದಿಕ್ತಾ है. ಶೋಭಾ ಹಿಂಗ ರತ್ಲ.
ಪಿನ್ ಹಾಕೊಂಡ್ಬಿಡ, ಚಲೋ ಕಾಣ್ತೈತ್ ನೋಡ. ಪಿನ್ ಹಾಕೋತಿಯನ?
ಏನ?
ಹಾ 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 ಹಾ.
ಇಲ್ಲಿ ಒಂದೇ ಸಲ ನೋವು ಹಾಕೋದಾಗ್ಲಿ.
ಕೈ.
ದೇವ್ರ ನೆನಸು, ದೇವ್ರ ನೆನಸು.
ಕೃಷ್ಣ ನೆನಸು.
ಹರೇ ಕೃಷ್ಣ.
ಕೃಷ್ಣ ನೆನಸು. ಹಾ ಹಾ.
ಆತ್, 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 ಆತ್.
ಆತ್ ಆತ್ ಆತ್. ना, नाक को ही कट करना पड़ेगा.
क्या करेंगे हम लोग?
कट कर दो.
नाक कट कर दो.
दूसरा नाक लगाएंगे, पहले से ही नाक को होल करके हळू.
ನೋಡ್ರಿ, ಪಾಪ ಕಣ್ಣ ನೀರು ಬಂದಿದ. ಯಪ್ಪ, ಫೈನಲಿ ಆತ.
ಮುಗೀತಿಲ್ಲ?
ಮತ್ತ ಇಷ್ಟು ನೋವು ಎಷ್ಟು ಅದು? ಶೋಭಾ ಬ್ಯಾಡ್, ನಾ ಮ್ಯಾಗಿನ ಮ್ಯಾಗ ಹಾಕೋತೀನಿ ಅಂತ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆತ್ಲ, ಹೌದಿಲ್ಲ?
ನಂಗೆ ಐದನೇ ಸರಿ, ಇದು ಆರನೇ ಸರಿ.
ಆತ್ಲ ಈಗ ಫೈನಲ್. ಹೇ ಫ್ರೆಂಡ್ಸ್, ಈಗ ನಾವು ಬಂದೆವು ಪಿಜ್ಜಾ ತಿನ್ನಾಕ. ನೋಡ್ರಿ, ಶೋಭಾ ನಮ್ಮ ಮೂಗು ಚುಂಚಿಬಿಟ್ಟು ಆಕಿಗೆ ಮತ್ತೆ ರಮ್ಸಾಕ ಮಸ್ತ್ ಪಿಜ್ಜಾ ತಗೊಂಡ ನೋಡ್ರಿ ಈಗ ಜಬರ್ದಸ್ತ್. ಹೌದಿಲ್ಲ ಶೋಭಾ? ಶೋಭಾ?
ಹ್ಞೂನ್ರಿ.
ಹ್ಞೂನ್ರಿ, ಹ್ಞೂನ್ರಿ. ಸೊ ತಿನ್ನೋ ಬರ್ರಿ, ಮಸ್ತ್ ತಗೋರಿ ಎಲ್ಲರೂ.
The next day.
Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಫ್ರೆಂಡ್ಸ್, ಈಗ ನಾವು ಹೊಂಟೆವು ಬೆಳಗಾವ್ಕ. ಎಲ್ಲ ಗಣಪತಿ ನೋಡಿದ್ವು, ಒಂದು 2-3 ದಿವಸ ಇದ್ದು ಈಗ ನಾವು ಹೊಂಟೇವ್ರಿ ಗೈಸ್. ನೋಡ್ರಿ ಇಲ್ಲಿ ಈಗ ರೆಡಿ ಆಗೈತ್ರಿ ಎಲ್ಲ, ಬ್ಯಾಗ್ ಅದು ಎಲ್ಲ ತೊಗೊಂಡೆವು, ಏನು ಬಿಡೋದು ಅಷ್ಟೇ ಐತಿ. So let's go Ashu.
Go, let's go.
ಹೋಗ್ತಾರೆ ಅಶು ಬಾಬು.
ಸರಿ, ಫೋನ್ ಹಚ್ಚಿರಿ ಓದ್ಕೊ.
Okay okay. So guys, ನಡ್ರಿ ಹೋಗೋಣ ಈಗ.
ಹೇ ಗಾಯ್ಸ್, ಫೈನಲಿ ನಾವು 11:30ಗೆ ಮನೆ ಮುಟ್ಟಿದ್ದು ರೀ. ಫುಲ್ ಟೈರ್ಡ್ ಆಗಿಬಿಟ್ಟಿದ್ರಿ. ಬಂದು ಫ್ರೆಶ್ ಆಗಿ ನಾ ಬಿತ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಒಂದು 2 ತಾಸು ನಿದ್ದೆ ಮಾಡ್ತೇನೆ ರೀ ಗಾಯ್ಸ್. ಆಮೇಲೆ ಸಿಗೋಣ ಗಾಯ್ಸ್, ಬಾ ಬಾಯ್. ಫ್ರೆಂಡ್ಸ್, ನೋಡ್ರಿ, ಇಲ್ಲೇ ಡ್ರ್ಯಾಗನ್ ಫ್ರೂಟ ಒಂದು ವೈಟ್ ಒಳಗೆ ಐತಿ ಮತ್ತು ಇನ್ನೊಂದು ರೆಡ್ ಒಳಗೆ ಐತಿ ನೋಡ್ರಿ. ಇಲ್ಲಿ ಎರಡು ಕಲರ್ ಒಂದೇ ಇರ್ತಾವು ಖರೆ. ನೋಡ್ರಿ, ಇದು ಒಂದು ರೆಡ್ ಐತಿ ಪೂರಾ, ಇದು ಒಂದು ವೈಟ್ ಐತಿ. ನೋಡ್ರಿ ಫ್ರೆಂಡ್ಸ್, ನಮ್ಮಲ್ಲಿ ಗುಬ್ಬಿ ಬಂದು ಹಿಂಗೆ ಊಟ ಮಾಡ್ತಾವ ನೋಡ್ರಿ. ಹಿಂಗೆ ಊಟ ಮಾಡ್ತಾವ ನೋಡ್ರಿ ಇದು. ಮಮ್ಮಿ ಹಿಂಗೆ ಅನ್ನ ಇಟ್ಬಿಡ್ತಾಳ್ರಿ, ಆರಾಮ್ ಹೊಟ್ಟೆ ತುಂಬಿಸ್ಕೊಂಡು ಊಟ ಮಾಡಿ ಆರಾಮ್ ಮಸ್ತ್ ಹೋಗ್ಬಿಡ್ತಾವ. ಎಷ್ಟು ಕ್ಯೂಟ್ ಅದ ನೋಡ್ರಿ ಇದು. ಇವಷ್ಟಲ್ಲ, ಇಂಚಿನೂ ಬರ್ತಾವ್ರಿ ನಮ್ಮ ಕಡೆ. ಇಂಚಿನೂ ಭಾಳ ಅದಾವ ರೀ, ಒಂದು ಮೂರ್ನಾಲ್ಕು ಇಂಚಿ ಅದಾವ್ರಿ, ಅವು ಬರ್ತಾವ್ರಿ ಇಲ್ಲಿ. ನೋಡ್ರಿ ಇದು, ನೋಡಾತೈತ್ರಿ ಇದು. ನೋಡ್ತೈತಿ, ಹಿಂಗೆ ತಿಂತೈತಿ ನೋಡ್ರಿ ಇದು. ನೋಡ್ರಿ.
A few moments later.
ನೋಡ್ರಿ ಫ್ರೆಂಡ್ಸ, ಅದಕ್ಕೆ ಅನ್ನೋದ ಒಂದ್ ಸೈಡ್ ಒಡ್ನಿ ಹಾಕೋಬೇಡ್ರಿ ಅಂತ. ಆದ್ರೆ ಇದು ಎಲ್ಲಿ ಕೇಳ್ಬೇಕಿದು? ಇಲ್ಲಿ ನೋಡ್ರಿ, ಇಲ್ಲಿ ಈ ಪತಿ ಒಳಗೆ ಸಿಕ್ಕೊಂಡ್ಬಿಟ್ಟದ ಒಡ್ನಿ. ಎಷ್ಟು ಹೇಳ್ತೀನಿ ಒಂದ್ ಸೈಡ್ ಹಾಕೋಬೇಡ ಹಾಕೋಬೇಡ ಅಂದ್ರೂ ಕೇಳೋದಿಲ್ಲ. ಯಪ್ಪ ದೇವ್ರೆ, ಇನ್ ಏನ್ ಮಾಡೋದು ನೋಡ್ರಿ, ಗುದ್ದಾಡ್ಕೊಂತ ಕುಂಡ್ರದೇನಿ ಇಲ್ಲಿ. ಅಲ್ಲ, ನಿಂಗೆ ಹೇಳೇನಿಲ್ಲ ಎರಡು ಸಲ ಒಂದ್ ಸೈಡ್ ಹಾಕೋಬೇಡ ಅಂತ?
हाथ में पकड़ी थी.
ಹ್ಞೂ, ಹಾತ್ ಮೇ ಪಕಡಿತಿ. ಏನ್ರ ಒಟ್ಟು ಹೇಳ್ಕೊಂಡು.
ಹಿಂಗ ಹಿಂಗ್ ಸಿಕ್ಕೊಂಡೈತೆ ನೋಡು.
ಹಿಡ್ಕೊ, ನಾ ಮಾಡ್ತೇನೆ.
A few moments later.
ನೋಡ್ರಿ ಗೈಸ್, ಫೈನಲಿ ಎಲ್ಲ ತೆಗೆದ್ಬಿಟ್ಟು ಕರೆ ಒಂದ್ ಕಡೆ ಹರಿದೈತಿ ಎಲ್ಲ, ಏನು ಮಾಡಕ್ ಬರೋದಿಲ್ಲ. ಇನ್ನು ನಡ್ರಿ ಹೋಗೋಣ ಮುಂದೆ. ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ ಇದು. ಆ್ಯಕ್ಚುಲಿ ಮೇನ್ ಮೇನ್ ಗೇಟ್ ಅಲ್ಲೇ ಐತಿ, ನಾವು ಹಿಂದಿನ ಸೈಡ್ ಅದೇವು ಕ್ಯಾಂಪ್ ಕಡೆ. ನೋಡ್ರಿ ಇಲ್ಲಿ ಈ ಪತಿ ಮಾಡ್ಕೊಂಡ್ಬಿಟ್ಟಾವ. ಫ್ರೆಂಡ್ಸ್, ಈಗ ಪಿಜ್ಜಾ ತಿನ್ನಕ್ಕೆ ಬಂದೇವ್ರಿ. ಮೊದಲ ಖಾರ ಐತಿ, ಅಂಥದ್ರಾಗ ಈ ಖಾರ ಬೇರೆ ಹಾಕಿದೆವು ಮತ್ತು ಈ ಖಾರ ಬೇರೆ ಹಾಕಿದೆವು. ಏನು ಮನೆಗೆ ಹೋಗಿ ಏನೇನು ಹಲತ್ ಹಾಕೈತೋ, ಯಾವ ಏನು ಹಲತ್ ಹಾಕೈತೆ.
ನಿಮ್ಗೆ ಯಾರು ಹಾಕಂದ್ರ ಚಿಲ್ಲಿ ಫ್ಲೇಕ್ಸ್?
ಬಾತ್ರೂಮ್ನ್ಯಾಗ ಹೋಗಕ್ಕೆ ಇವತ್ತು ರಾತ್ರಿ ಆದ್ರೆ ಆಗ್ಬೋದು ಅಥವಾ ನಾಳೆ ಆಗ್ಬೋದು. ಸೊ ನೋಡ್ರಿ ಇಲ್ಲಿ ಯಾವ ಪತಿ ಹಾಕ್ಬಿಟ್ಟಲ್ರ. ಅಯ್ಯೋ, ಟೊಮೆಟೊ ಎಲ್ಲಿ ಬೇಕಾದ ಹಾಕತ್ತಾಳಲ್ಲ, ಏನ್ಲಿ. ಸೊ ಗೈಸ್, ನೋಡ್ರಿ, ಪಿಜ್ಜಾ ತಿನ್ನೋಣ್ರಿ ಈಗ. ತಂದೂರಿ ಪಿಜ್ಜಾ ಅಲ್ಲ, ಯಾವ್ದು?
ದೇಸಿ ತಂದೂರಿ.
ದೇಸಿ ತಂದೂರಿ. ನೋಡ್ರಿ ಈಗ, ದೇಸಿ ತಂದೂರಿ ಪಿಜ್ಜಾ ಅಂದ್ರಿ.
ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ. ಫ್ರೆಂಡ್ಸ್, ನಾವು ಹೋದ ಸಲ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ವಿ ರೀ. ಈ ಸಲನೂ ಡ್ರೈ ಫ್ರೂಟ್ ಲಡ್ಡು ಮಾಡತ್ತೇವ್ರಿ ಒಂದು. ಅಖರೆ ಹತ್ರ ಒಳಗೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬೇರೆ ಬೇರೆ ಹಾಕತ್ತೇವ್ರಿ. ಈಗ ನಿಮ್ಗೆ ತೋರಿಸ್ತೇನ್ರಿ ನಾ ಇಲ್ಲಿ. ಇಷ್ಟೆಲ್ಲ ಅದಾವ್ರಿ ಇವು ಪದಾರ್ಥ. ಇಲ್ಲಿ ನೋಡ್ರಿ ಇವೆಲ್ಲ. ಈಗ ಇದ್ರಾಗ ಅಶ್ವಿನಿ ಹೇಳ್ತಾಳ್ರಿ ನಿಮ್ಗೆ ಏನೇನು ಹಾಕೋದಂತ, ಏನೇನು ಹಾಕತ್ತೇವ ಅನ್ನೋದು. ಸೊ ಅಶ್ವಿನಿ, ಹೇಳೀಗ ಎಕ್ಸ್ಪ್ಲೇನ್ ಮಾಡು.
ಇದ ಖಜೂರ 1.5 ಕೆಜಿ ಐತ್ರಿ.
1.5 ಕೆಜಿ ಖಜೂರ.
ಇದು pumpkin seeds 100 gram.
100 gram ಐತೆ ನೋಡ್ರಿ.
ಇದು ಪಿಸ್ತಾ 250 ಗ್ರಾಮ್.
250 ಗ್ರಾಮ್.
ಅಂದ್ರ ಪಾವ್ ಕೆಜಿ.
ಓಕೆ.
ಆಮೇಲೆ ಇದು ವಾಟರ್ ಮೆಲನ್ ಸೀಡ್ಸು 100 ಗ್ರಾಮ್ ಐತಿ.
100 ಗ್ರಾಮ್ ಐತೆ ನೋಡ್ರಿ ವಾಟರ್ ಮೆಲನ್.
ಇದು ಬದಾಮ ಹಾಫ್ ಕೆಜಿ.
ಹಾಫ್ ಕೆಜಿ ಬದಾಮ್.
ಇದು ಅಂಟನು 100 ಗ್ರಾಮ್ ಐತಿ.
ಹಾಂ ಹಾಂ ಇದ್ರಾಗ ಅಕ್ರೋಡು ಅನ್ಸೈತ್ಲ ನಂಗೆ ಅಕ್ರೋಡು.
ಅಕ್ರೋಟ್ ಒಂದ್ ಸ್ವಲ್ಪ ಹಾಕಿ.
ಹಾಂ, ಅಕ್ರೋಡು ಮಿಕ್ಸ್ ಆಗೈತ್ರಿ ಇದ್ರಾಗ. ಹಾಂ ಹಾಂ.
ಆಮೇಲೆ ಇದು ಕಾಜು, ಇದು ಪಾವ್ ಕೆಜಿ ಐತಿ.
ಪಾವ್ ಕೆಜಿ.
ಹಾ, ಆಮೇಲೆ ಅದು ಕೇರ್ ಬೀಜ 100 ಗ್ರಾಮ್ ಐತಿ.
ಇದು 100 ಗ್ರಾಮ್.
ಸೊ ನಾವ್ ಈ ಸರಿ 1, 2, 3, 4, ನಾಲ್ಕು ಐಟಮ್ ಎಕ್ಸ್ಟ್ರಾ ಹಾಕಿ.
ನಾಲ್ಕು ನಾಲ್ಕು ಐಟಮ್ ಎಕ್ಸ್ಟ್ರಾ ಹಾಕ್ಯವು. ಹಾಂ, ಸೊ ಫ್ರೆಂಡ್ಸ್, ನಾವು ಈ ಸಲ ಒಂದು ನಾಲ್ಕು ಐಟಮ್ ಎಕ್ಸ್ಟ್ರಾ ಹಾಕಿವ್ರಿ. ಹೋದ ಸಲ ನಾವು ಮಾಡಿದ್ದಿಲ್ಲ, ಅದಕ್ಕಿಂತ ಸ್ವಲ್ಪ ಟೇಸ್ಟೇ ಹೋದೈತಿ. ನೀವು ಹೋದ ವಿಡಿಯೋ ನೀವು ಪೂರಾ ನೋಡಿಲ್ಲ ಅಂದ್ರೆ ನಾ I button ಒಳಗೆ ಹಾಕ್ತೇನೆ ರೀ. ನೀವು ಅಲ್ಲಿ ಹೋಗ್ಕೇಸೆ ನೋಡ್ರಿ, ನಿಮ್ಗೆ ಕಾಣತ್ತಿರ್ಬೇಕು. ಸೊ ಫ್ರೆಂಡ್ಸ್, ನಡ್ರಿ, ಈಗ ಡೈರೆಕ್ಟ್ ನಾ ಫೈನಲ್ ಲಡ್ಡು ಆದ್ಮ್ಯಾಗ ನಿಮ್ಗೆ ತೋರಿಸ್ತೇನೆ ಹೆಂಗಾಗೈತೆ ಅನ್ನೋದು. ಯಾಕಂದ್ರೆ ಮತ್ತೆ ನಾವು ಪೂರಾ ಎಳೆಯೋದಾಕೈತಿ. ಹೋದ ಸಲ ಆಲ್ರೆಡಿ ಮಾಡಿದ್ದನ್ನ ಈ ವಿಡಿಯೋ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಹಿಂಗೆ ಆಗ್ಯಾವ ನೋಡ್ರಿ ಉಂಡಿ. ಎಷ್ಟು ಮಸ್ತ್ ರುಚಿ ಐತ್ರಲ್ಲ. ನಿಮ್ಗೆ ಏನಾರ ಫುಲ್ ವಿಡಿಯೋ ನೋಡೋದಿದ್ರೆ ನಂದು I button ಒಳಗೆ ಆ ವಿಡಿಯೋ ಹಾಕ್ತೇನೆ ರೀ, ಅಲ್ಲಿ ಹೋಗಿ ಚೆಕ್ ಮಾಡಿರಿ. ಹಿಂಗೆ ಮನ್ಯಾಗ ಮಾಡ್ಕೋರಿ, ಮಸ್ತ್ ಇರ್ತಾವೆ ನೋಡ್ರಿ ಇವು. ಹೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸುತ್ತಾ? I hope ನಿಮಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇಂಥದ್ದು ಹೊಸ ಬ್ಲಾಗ್ ಒಳಗೆ. ಆಟೋ ಮಟ. Thank you so much for watching. Bye.
Thank you for watching.